chincholiಯ ತಾಲೂಕಾ ಪಂಚಾಯತ್ ಕಾರ್ಯಾಲಯದಲ್ಲಿ ತಾಲೂಕಾ ಪಂಚಾಯತ್ ಆಡಳಿತ ಅಧಿಕಾರಿಗಳು ಹಾಗೂ ಜಿಲ್ಲಾ ಕೃಷಿ ಜಂಟಿ ನಿರ್ದೇಶಕರಾದ ಸಮದ ಪಟೇಲ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕಾ ಮಟ್ಟದ ಅಧಿಕಾರಿಗಳ ಸಾಮಾನ್ಯ ಸಭೆ ಜರುಗಿತು. ಸಭೆಯಲ್ಲಿ ವಿವಿಧ ಇಲಾಖೆಯ ಪ್ರಗತಿಯ 2024-25ನೇ ಸಾಲಿನ ಎಲ್ಲ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆ ಮಾಡಿದರು. ಕೃಷಿ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅವರ ಇಲಾಖೆಯ ಮಾಹಿತಿ ಪಡೆದರು. ಅದರಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ಸಭೆಯಲ್ಲಿ ಮಾಹಿತಿಯನ್ನು ನೀಡಿದರು.
chincholi ಹೋಬಳಿ ತಾಲೂಕು ಹೋಲ್ 6% ಎಕ್ಸೆಸ್ ಆಯ್ತು ಜೂನಲ್ಲಿ. ಬಟ್ chincholi ಹೋಬಳಿ ನೋಡಿದಾಗ 114 ಕಿಲೋಮೀಟರ್ಗೆ 189 ಕಿಲೋಮೀಟರ್ ಸರ್, ಅಂದ್ರೆ 66% ಎಕ್ಸೆಸ್. ಐನಾಪುರ ಹೋಬಳಿಯಲ್ಲಿ 126% ಆಗ್ಬೇಕಾಗಿದ್ದು ಮಳೆ 58 ಆಯ್ತು ಸರ್, ಅಂದ್ರೆ 54% ಜೂನಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಯ್ತು ಸರ್ ಐನಾಪುರಲ್ಲಿ. ಸುಲೇಪೇಟೆಯಲ್ಲಿ 131 ಮಿಲಿಮೀಟರ್ ಆಗ್ಬೇಕಾಗಿದ್ದು ಮಳೆ 88 ಮಿಲಿಮೀಟರ್ ಆಯ್ತು ಸರ್, 33% ಕೊರತೆ ಆಯ್ತು ಸರ್. ಕೋಡ್ಲಿ ಹೋಬಳಿಯಲ್ಲಿ 134 ಆಗ್ಬೇಕಾಗಿದ್ದು 143 ಆಯ್ತು ಸರ್. ಈ ಜೂನ್ ತಿಂಗಳಲ್ಲಿ ನಮಗೆ ಮಳೆ ಕಡಿಮೆ ಆದ್ರೂ ಕೂಡ ಮಿನಿಮಮ್ 70 ಮಿಲಿಮೀಟರ್ ಮಳೆ ಆಗ್ಬೇಕಾಗಿದ್ದು ಆಯ್ತು ಸರ್. ಅವಾಗ ರೈತರೆಲ್ಲ ಬಿತ್ತನೆ ಮಾಡಿದ್ರು. ಮತ್ತೆ ಜುಲೈ ತಿಂಗಳಲ್ಲಿ ನಮಗೆ ಎಲ್ಲಾ ಹೋಬಳಿಯಲ್ಲಿ ರೈನ್ಫಾಲ್ ಜಾಸ್ತಿ ಆಗಿದೆ ಸರ್. ಜುಲೈ ಹೋಬಳಿ ನೋಡಿದಾಗ 93 ಮಿಲಿಮೀಟರ್ ಆಗಬೇಕಾಗಿದ್ದು 129 ಮಿಲಿಮೀಟರ್ ಆಗಿದೆ ಸರ್. ಅಂದ್ರೆ 227% ಜಾಸ್ತಿ ಆಯ್ತು ಸರ್ chincholi ಹೋಬಳಿಯಲ್ಲಿ. ಮತ್ತೆ ಐನಾಪುರ ಹೋಬಳಿಯಲ್ಲಿ 110 ಮಿಲಿಮೀಟರ್, 91 ಮಿಲಿಮೀಟರ್ ಆಗಬೇಕಾಗಿದ್ದು ಮಳೆ ಬರೀ ಐನಾಪುರ ಹೋಬಳಿಯಲ್ಲಿ ಸ್ವಲ್ಪ 133 ಮೀಟರ್ ಅಂದ್ರೆ 47% ಎಕ್ಸೆಸ್ ಆಯ್ತು ಸರ್ ಐನಾಪುರನು. ಸುಲೇಪೇಟ್ನಲ್ಲೂ ಕೂಡ 56% ಎಕ್ಸೆಸ್ ಆಗಿದೆ ಸರ್. ಅಂದ್ರೆ ಜುಲೈ ತಿಂಗಳಲ್ಲಿ ಓವರಾಲ್ ಹೇಳ್ಬೇಕಾದ್ರೆ ನಮ್ಮ chincholiಯಲ್ಲಿ ಮಳೆ 129% ಟೋಟಲ್ ತಾಲೂಕಾ ಮಳೆ ಎಕ್ಸೆಸ್ ಆಗಿದೆ ಸರ್. ಹಂಗಾಗಿ ಸ್ವಲ್ಪ ಅಲ್ಲಲ್ಲಿ ನೀರು ನಿಂದಿರ್ತಾ ಇದೆ ಸರ್. ಅದಕ್ಕೆ ನಮ್ಮ ರೈತರಿಗೆಲ್ಲ ನಾವು ವಿಡಿಯೋ ಮುಖಾಂತರ ಬಸಿಗಾಲುವೆ ಕೂಡ ಹೇಳ್ತಾ ಇದೀವಿ ಸರ್. ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪೇಪರ್ಲಿ ತಾವು ಬಸಿಗಾಲುವೆ ಮುಖಾಂತರ ರೈತರಿಗೆ ನೀರು ಹೇಳಬೇಕು. ಜೊತೆಯಲ್ಲಿ ನಮ್ಮ ರೈತ ಬಾಂಧವರಿಗೆ ಇನ್ಶೂರೆನ್ಸ್ ಕೂಡ ನಾವು ವ್ಯಾಪಕವಾಗಿ ಎಲ್ಲ ಹಳ್ಳಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ ಸರ್. ಹಾ ಸರ್, ಎಲ್ಲ ಹೋಬಳಿಯಲ್ಲಿ ಕೃಷಿ ಸಂಜೀವನಿ ವೆಹಿಕಲ್ ಹೋಗ್ತಾ ಇದೆ ಸರ್. ಪ್ಲಸ್ ನಮ್ಮ ATM, accountants, ಕೃಷಿ ಅಧಿಕಾರಿಗಳೆಲ್ಲ ಫೀಲ್ಡಲ್ಲಿ ಬೆಳಗ್ಗೆ 8 ಗಂಟೆಗೆ ಹೋಗ್ತಾ ಇದ್ದಾರೆ ಸರ್. ಈಗ 123 ಬೆನಿಫಿಷರಿ ಎನ್ರೋಲ್ಮೆಂಟ್ ಆಗಿದ್ದಾರೆ ಸರ್. ಒಟ್ಟು 5,392 ಹೆಕ್ಟೇರ್ ಏನದ ಇನ್ಶೂರೆನ್ಸ್ ಸರ್. chincholi ತಾಲೂಕದಲ್ಲಿ ಒಟ್ಟು ತೊಗರಿ ನಟೆ ರೋಗದಿಂದ 23,671 ಜನರಿಗೆ 21 ಕೋಟಿ 22 ಲಕ್ಷ ರೂಪಾಯಿ DBT ಆಗಿದೆ ಸರ್. ಮತ್ತೆ ಬರ ಪರಿಹಾರ ಸರ್ 24,252 ಜನರಿಗೆ 24 ಕೋಟಿ 62 ಲಕ್ಷ ಜಮಾ ಆಗಿದೆ ಸರ್. ಇದು ಕೂಡ DBT ಮುಖಾಂತರ ಜಮಾ ಆಗಿದೆ ಸರ್. ಮತ್ತೆ ಬೆಳೆ ವಿಮೆ ಇನ್ಶೂರೆನ್ಸು 16,040 ರೈತರಿಗೆ 7 ಕೋಟಿ 35 ಲಕ್ಷ ಸರ್. ಒಟ್ಟಾರೆ ನಮ್ಮ ತಾಲೂಕಿನಲ್ಲಿ ಕಳೆದ ವರ್ಷ 2023-24ನೇ ಸಾಲಿನಲ್ಲಿ 63,963 ಜನರಿಗೆ 53 ಕೋಟಿ 19 ಲಕ್ಷ ಜಮಾ ಆಗಿದೆ ಸರ್.
3 ಜನರಿಗೆ. ಹಾಗಾಗಿ ಕಳೆದ ವರ್ಷ ಅವರಿಗೆ
ಇದರಲ್ಲಿ ಏನಪ್ಪ ಅಂತಂದರೆ ಎಲ್ಲ ಸ್ವಂತ ಕಟ್ಟಡಗಳು ಸರ್. ಇದರಲ್ಲಿ ಯಾವುವು ಏನಪ್ಪ ಅಂತಂದ್ರೆ ಬಾಡಿಗೆ ಇಲ್ಲ. ಆದರೆ ಈಗ ಪ್ರಸ್ತುತ ಸಾಲಿನಲ್ಲಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ, ಬಾಲಕಿಯರ ವಸತಿ ನಿಲಯ, ಅದು ಮಾತ್ರ ಈಗ ರಿಪೇರಿ ಸ್ಥಿತಿಯಲ್ಲಿ, ಅಂದ್ರೇನು ಕಟ್ಟಡ ಶಿಥಿಲವಾಗಿದೆ. ಅದನ್ನು PWD ನಲ್ಲೂ ಕೂಡ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಸರ್. ಅದನ್ನು ನಾನು ಹೆಡ್ ಆಫೀಸ್ಗೆ ಅಪ್ಡೇಟ್ ಮಾಡಿದ್ದೀನಿ. ಅದನ್ನೇನಪ್ಪ ಅಂದ್ರೆ ದುರಸ್ತಿ ಅವಸ್ಥೆಯಲ್ಲಿ ಇರುತ್ತೆ ಸರ್.
ಮಕ್ಕಳು ಎಷ್ಟು ಅದಾವ ಟೋಟಲಿ ನಮ್ಮಲ್ಲಿ ಸೋಷಿಯಲ್ ವೆಲ್ಫೇರಲ್ಲಿ?
ಮಕ್ಕಳೇ ಈಗ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಸ್ಯಾಂಕ್ಷನ್ಸ್ ಅಂತ 115 ಸರ್. ಅಡ್ಮಿಟೆಡ್ ಈಗ ಆಲ್ರೆಡಿ ಅಂದರೆ 200 ಇದೆ ಸರ್. ಮತ್ತು ಪ್ರೀ ಮೆಟ್ರಿಕ್ ಬಾಲಕಿಯರ ವಸತಿ ನಿಲಯ 65 ಸರ್. ಅಲ್ಲೇನಪ್ಪ ಅಂದ್ರೆ 100 ಹುಡುಗಿಯರಿದ್ದಾರೆ. ಮತ್ತು ಈಗ ಗಡಿಕೇಶ್ವರದಲ್ಲಿ 65, ಚಂದನ್ಕೇರ 65, ಐನಾಪುರ 65, ಕೊಂಚಾವರಂ 90 ಸ್ಯಾಂಕ್ಷನ್ಸ್ ಅಂತಿದೆ ಸರ್. ಈಗ ಮೆಟ್ರಿಕ್ ಬಾಲಕರ ವಸತಿ ನಿಲಯ chincholi ನಂತರದ್ದು ಅದು 65 ಸ್ಯಾಂಕ್ಷನ್ಸ್ ಅಂತಿದೆ ಸರ್. ಇದು 125ಕ್ಕೆ ಬಂದಿದೆ ಸರ್. ಈಗ ಬಾಲಕಿಯರ ವಸತಿ ನಿಲಯ ಅದು 50, ಇದು ಏನಪ್ಪ ಅಂದ್ರೆ 80 ಸ್ಯಾಂಕ್ಷನ್ಸ್ ಅಂತಿದೆ ಸರ್. ಈಗ ಆಶ್ರಮ ಶಾಲೆ ಎಲ್ಲವೂ ಕೂಡ 125, 125 ಅಂತ ಹಿಂಗಿದೆ ಸರ್. ಈಗ ಲೋಕಲ್ ಏನಪ್ಪ ಅಂತಂದ್ರೆ ವಿತ್ ಟೀಚಿಂಗ್ ಅಂದರೆ ಓದ್ತಕ್ಕ ಅಲ್ಲಿ ಟೀಚರ್ಗಳನ್ನು ಲಾಸ್ಟ್ ಇಯರ್ ಸ್ಯಾಂಕ್ಷನ್ ಮಾಡಿದ್ರು ಸರ್. ಅಲ್ಲಿ ಏನಪ್ಪ ಅಂತಂದ್ರೆ ಈಗ ಓದಕ್ಕಂತ 20 ಹುಡುಗಿಯರು ಹುಡುಗರು ಮಾತ್ರ ಇದೆ ಸರ್. 20 ಹುಡುಗರು ಏನಪ್ಪ ಅಂದ್ರೆ ಇಟ್ಕೊಂಡು ಅದನ್ನೇನಪ್ಪ ಅಂತಂದ್ರೆ ಸ್ಕೂಲ್ ಚಾಲೂ ಮಾಡಿದೆ ಸರ್. ವಾರ್ಡನ್ಗಳು ಮಾತ್ರ ಒಬ್ಬರೇ ಅದ ಸರ್. ಒಬ್ಬ ಎಲ್ಲ ಏನಪ್ಪ ಅಂತಂದ್ರೆ ಪ್ರಭಾರಿಯನ್ನು ವಹಿಸ್ಕೊಟ್ಟಿದ್ದೀವಿ ವಿವಿಧ ಸಿಬ್ಬಂದಿಗಳಿಗೆ. ಹೀಗಾಗಿ ನಮ್ಮಲ್ಲಿ ವಾರ್ಡನ್ಗಳ ಸಂಖ್ಯೆ ಕಡಿಮೆ ಇದ್ರು ವೇಕೆನ್ಸಿ ಮಾತ್ರ ಜಾಸ್ತಿ ಇದೆ ಸರ್.
ಮಂಜೂರಾದ ಭರ್ತಿ ಖಾಲಿ ಅಂತ ಇದು ಕೆಳಗೆ ಒಟ್ಟು ಹಾಕಿದ್ರೆ ನಮ್ಗೆ ಗೊತ್ತಾಗ್ತದೆ.
ಅಂದ್ರೆ ಒಬ್ಬರೇ ಒಬ್ಬರು ಚಂದನ್ಕೇರ ಗಣಪತಿ ಅಂತ ವಾರ್ಡನ್ ಸರ್. ಬಾಕಿ ಎಲ್ಲ ಏನಪ್ಪ ಅಂತಂದ್ರೆ ವೇಕೆನ್ಸಿ ಅದ ಸರ್. ಪ್ರಸ್ತುತ ಸಾಲಿನಲ್ಲಿ 29 ಹೆಡ್ ಅಂದರೆ ಕಾಲೇಜು ವಿದ್ಯಾರ್ಥಿಗಳ ಕಾಲೇಜು ಹಾಸ್ಟೆಲ್ಗೆ ಏನಪ್ಪ ಅಂತಂದ್ರೆ ಎರಡು ಬಿಡುಗಡೆ ಆದ ಅನುದಾನ 2 ಲಕ್ಷ ಸರ್. ಅದರಲ್ಲಿ.
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಂಕರ್ ರಾಠೋಡ್ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.